ಹಾಕ್ತಾ ಇದ್ದೀರಿ. ಬಹಳ ನನ್ಗೆ ಸಂತೋಷ ಆಯ್ತು ಮುಂದೆ ಕೂತಿರ್ತಕ್ಕಂಥ ಮಹಿಳೆಯರನ್ನ.
ಪಂಚ ಗ್ಯಾರಂಟಿಯಿಂದ ರಾಜ್ಯದ ಬೊಕ್ಕಸ ಖಾಲಿ, ಜನರ ದಾರಿ ತಪ್ಪಿಸುತ್ತಿರುವ ಕಾಂಗ್ರೆಸ್ ಸರ್ಕಾರ ಎಂದು ಆರೋಪಿಸಿದ ಸಂಸದ ಡಾಕ್ಟರ್ ಕೆ ಸುಧಾಕರ್. ಶಿಡ್ಲಘಟ್ಟದಲ್ಲಿ ನಡೆದ ಬಿಜೆಪಿ ಬಿಎಲ್‌ಎ-2 ಕಾರ್ಯಾಗಾರದಲ್ಲಿ ಚಿಕ್ಕಬಳ್ಳಾಪುರ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರು ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ತೀವ್ರವಾಗಿ ಕಿಡಿಕಾರಿದರು. ಅವರು ಮಾತನಾಡುತ್ತಾ, ಪಂಚ ಗ್ಯಾರಂಟಿ ಯೋಜನೆಗಳ ಆಮಿಷ ನೀಡಿ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರ ಈಗ ಅದೇ ಯೋಜನೆಗಳಿಂದ ರಾಜ್ಯದ ಬೊಕ್ಕಸ ಖಾಲಿ ಮಾಡಿಕೊಂಡು ಕೂತಿದೆ. ಜನರ ಗಮನ ಬೇರೆ ಕಡೆಗೆ ಸೆಳೆಯಲು ಇಲ್ಲ ಸಲ್ಲದ ವಿಚಾರಗಳನ್ನು ಎತ್ತಿಕೊಂಡು ಗೊಂದಲ ಸೃಷ್ಟಿಸುತ್ತಿದೆ ಎಂದು ಹೇಳಿದರು. ಪ್ರಧಾನಿ ನರೇಂದ್ರ ಮೋದಿ ಅವರ ಆತ್ಮನಿರ್ಭರ ಯೋಜನೆಗೆ ಉಲ್ಲೇಖ ಮಾಡಿದ ಅವರು, ಸ್ವದೇಶಿ ನಮ್ಮ ಜೀವನ ಮಂತ್ರವಾಗಬೇಕು. ವಿದೇಶಿ ವಸ್ತುಗಳ ಮೇಲಿನ ಅವಲಂಬನೆ ಕಡಿಮೆ ಮಾಡಿ ಭಾರತೀಯ ವಸ್ತುಗಳನ್ನು ಖರೀದಿಸುವ ಮೂಲಕ ದೇಶದ ಆರ್ಥಿಕತೆಗೆ ಬೆಂಬಲ ನೀಡೋಣ ಎಂದರು. ಇದೇ ಸಂದರ್ಭದಲ್ಲಿ ಸಿಕ್ಕಲ್ ರಾಮಚಂದ್ರಗೌಡ ಅವರು ಮಾತನಾಡಿ, ಬಿಜೆಪಿ ಜಿಲ್ಲಾಧ್ಯಕ್ಷ ಪ್ರತಿ ಬೂತ್ನಲ್ಲಿ ಬಿಎಲ್ಎಗಳ ಮತದಾರರ ಪಟ್ಟಿ ಪರಿಷ್ಕರಣೆ ವೇಳೆ ಕಾರ್ಯನಿರ್ವಹಿಸುವಾಗ ಬಿಜೆಪಿ ಕಾರ್ಯಕರ್ತರು ಸಹಕಾರ ನೀಡಬೇಕು ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ರಾಜ್ಯ ಬಿಎಲ್‌ಎ-2 ಸಂಚಾಲಕ ಜಗದೀಶ್ ಹಿರೇಮಣಿ, ಮಾಜಿ ಶಾಸಕ ಎಂ ರಾಜಣ್ಣ, ರಾಜ್ಯ ಮಹಿಳಾ ಮೋರ್ಚಾ ಕಾರ್ಯದರ್ಶಿ ನಿಶ್ಚಿತಾ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮುರಳೀಧರ್, ಗ್ರಾಮಾಂತರ ಮಂಡಲಾಧ್ಯಕ್ಷ ಸಿಕ್ಕಲ್ ಆನಂದಗೌಡ, ನಗರ ಮಂಡಲಾಧ್ಯಕ್ಷ ನರೇಶ್ ಮತ್ತು ಹಲವು ಬಿಜೆಪಿ ಮುಖಂಡರು ಉಪಸ್ಥಿತರಿದ್ದರು.
ಸೋತ್ಮೇಲೆ ತಿರ್ಗಾ ಹೇಳ್ತಾರೆ ಬೇಕಿದ್ರೆ, 23ರಲ್ಲಿ ಇವಿಎಂ ಅಲ್ಲಿ ಗೆದ್ರು, 28ರಲ್ಲಿ ಅದೇ ಇವಿಎಂ ಅಲ್ಲಿ ಸೋಲ್ತಾರೆ. ಅದು ಜನರ ತೀರ್ಮಾನ ರೀ. ಮೆಷಿನ್ ಏನ್ ಮಾಡುತ್ತೆ? ಹಿಂದೆ ಎಲ್ಲ ಬ್ಯಾಲೆಟ್ ನೀವು ನೋಡಿದಿರಿ, ಹಿಂದೆ ಎಷ್ಟು ಅದರಲ್ಲಿ ಮ್ಯಾನಿಪುಲೇಷನ್ ಆಗ್ತಾ ಇತ್ತು. ಪಾಪ ಟ್ರೇ ಟ್ರೇ ಅಲ್ಲಿ ಇದ್ದಂತ ಇವರು ಮಾವ ಅದಕ್ಕೆ ಗೆದ್ದಿದ್ದಂತ ಅವ್ನು ಸೋಲಿಸಿದ್ರು. ಮುನ್ಷಾಮಪ್ಪನವರು, ದಿವಂಗತ ಮುನ್ಷಾಮಣ್ಣವರು ಗೆದ್ದಿರಲಿಲ್ಲೇನಪ್ಪ? ಹಿಂದೆ ಗೆದ್ದಿದ್ರು. ಆ ಬ್ಯಾಲೆಟ್ ಪೇಪರ್ ಇದ್ದಿದ್ರಿಂದ ಆ 25 25 ಬಂಡಲ್ ಮಾಡ್ತಾ ಇದ್ರು. ಇವ್ರು ಬಂದಿದ್ದ ಬಂಡಲ್ ಎಲ್ಲ ಕೂಡ ಕಾಂಗ್ರೆಸ್ ಅಭ್ಯರ್ಥಿಗೆ ಹಾಕಿ ಗೆಲ್ಲಿಸಿದ್ರು. ಈ ರೀತಿಯಲ್ಲಿ ಅನೇಕ ಉದಾಹರಣೆಗಳು ಕೊಡಬಲ್ಲೆ ನಾನು. ಅಂತದ್ದಿರಬಾರದು, ಪಾರದರ್ಶಕವಾಗಿ ಆಗಬೇಕು. 140 ಕೋಟಿ ಜನರಿರುವಂತ ದೇಶದಲ್ಲಿ ಬ್ಯಾಲೆಟ್ ಪೇಪರ್ ಅಲ್ಲಿ ಮಾಡಕ್ ಸಾಧ್ಯನಾ? ಅದಕ್ಕಿದು UPA ಸರ್ಕಾರ ತಂದಂತದ್ದು, ಕಾಂಗ್ರೆಸ್ನ ನೇತೃತ್ವದ ಸರ್ಕಾರ ತಂದಿದ್ದಿದು. ಅಲ್ಲ, ನೀವ್ ಹೇಳಿ, ರಾಹುಲ್ ಗಾಂಧಿ ಅವರು ಹೇಳಿ, ನಿಮ್ ಸರ್ಕಾರ ಮಾಡಿದ ತಪ್ಪಿದು, ಕ್ಷಮೆ ಕೋರಿ ದೇಶಕ್ಕೆ, ಇವಿಎಂ ನಾವು ತಂದ್ವಿ, ಇದು ನಾವು ತಪ್ಪು ಮಾಡಿದ್ವಿ ಅಂತ ಹೇಳಿ. ಹಾಗಾಗಿ ಬಂಧುಗಳೇ, ಊಟದ ಸಮಯ ಆಗಿದೆ, ನಿಮ್ಮಾಯವನ್ನ ಹಾಕ್ತಾ ಇದ್ದೀರಿ. ಬಹಳ ನನ್ಗೆ ಸಂತೋಷ ಆಯ್ತು. ಮುಂದೆ ಕೂತಿರ್ತಕ್ಕಂಥ ಮಹಿಳೆಯರನ್ನ ಕೇಳಿದೆ, ಅವ್ರು ಹೇಳಿದ್ರು, ಮಹಿಳೆಯರು ಕಟ್ಟನಾಯಕರಾಗಿರುವಂತದ್ದು, ಬಿಎಲ್‌ಎ-2 ಆಗಿರುವಂತದ್ದು, ಪಕ್ಷವನ್ನ ತಳಹಂತದಿಂದ ನೀವು ಬಹಳ ಗಟ್ಟಿಯಾಗಿ ಕಟ್ಟಲಿಕ್ಕೆ ನೀವು ತೀರ್ಮಾನ ಮಾಡಿದ್ದೀರಿ ಅಂತ ನನಗನ್ಸಿದೆ. ಅದರಿಂದ ಇದಾದಾಗ ನೀವು ಎಷ್ಟೇ ಕಟ್ಟಡವನ್ನ, ಎಷ್ಟೇ ದೊಡ್ಡ ಕಟ್ಟಡವನ್ನ ಕಟ್ಟಿ ಅದು ಭದ್ರವಾಗಿರ್ತದೆ. ಹಾಗಾಗಿ ತಡ ಆದ್ರೂ ಪರವಾಗಿಲ್ಲ, ಒಂದೊಂದು ಇಟ್ಕಿಯನ್ನೇ ಗಟ್ಟಿಯಾಗಿ ಕಟ್ಟಿ ಅಂತ ಈ ಸಂದರ್ಭದಲ್ಲಿ ನಿಮಗೆ ಹೇಳ್ತಾ, ಇನ್ನು ನಮ್ಮ ಚಿಂತಾಮಣಿ, ಬಿದ್ನೂರು ಈ ಮೂರು ಕೂಡ ಇದೇ ರೀತಿಯಲ್ಲಿ ನಾವು ನಮ್ಮ ಪಕ್ಷವನ್ನ ಬೆಳೆಸಬೇಕಾಗಿದೆ. ಅದಕ್ಕೆ ಈಗಾಗಲೇ ನಾವೆಲ್ಲ ಕೂಡ ನಿಷ್ಠಾವಂತ ಕಾರ್ಯಕರ್ತರೇನಿದ್ದಾರೆ ಇಷ್ಟು ಕ್ಷೇತ್ರಗಳಲ್ಲಿ ವ್ಯಕ್ತಿ ಮುಖ್ಯ ಅಲ್ಲ, ವ್ಯಕ್ತಿ ಮುಖ್ಯ ಅಲ್ಲ. ಇವತ್ತು ಸುಧಾಕರ್ ಇರ್ತಾರೆ, ನಾಳೆ ಇರೋದಿಲ್ಲ. ರಾಮಚಂದ್ರ ಗೌಡ್ರು ಇವತ್ತು ಇರ್ಬೋದು, ನಾಳೆ ಬೇರೆಯವ್ರು ಬರ್ಬೋದು. ಆದ್ರೆ ಪಕ್ಷ ಶಾಶ್ವತ, ಪಕ್ಷ ಶಾಶ್ವತ. ನಮ್ಮಿಂದ ಪಕ್ಷಕ್ಕೆ ಒಳ್ಳೇದಾದ್ರೆ ಅದು ನಾವು ಅದನ್ನ ಸಂತೋಷ ಪಡ್ಬೇಕೆ ಬಿಟ್ರೆ, ಕೆಲವರು ಹೇಳ್ತಾರೆ ನನ್ನಿಂದಾನೇ ಪಕ್ಷ, ನಾನಿಲ್ಲ ಅಂದ್ರೆ ಪಕ್ಷನೇ ಇಲ್ಲ ಅಂತ ಹೇಳ್ತಾರೆ. ಹಂಗೆಲ್ಲ ಆಗಕ್ ಸಾಧ್ಯ ಇಲ್ಲ. ದೇಶದಲ್ಲಿ 2 ಸಂಸತ್ ಸದಸ್ಯರನ್ನ ಗೆದ್ದಂತ ಪಕ್ಷ 300 ಸ್ಥಾನ ಹೆಂಗ್ ಗೆಲ್ತು? 283 ಗೆಲ್ಸಿದ್ರು, ಈಗ 242 ಬಂದಿದೆ. ಹೆಂಗ್ ಬಂತು? ಅದು ಕಾರ್ಯಕರ್ತರ, ಜನರ ವಿಶ್ವಾಸ, ನಿಮ್ಮೆಲ್ಲರ ಒಂದು ಶ್ರಮದ ಫಲ, ಈ ದೇಶದ ಜನರ ಅಭಿಮಾನ ಮತ್ತು ಪ್ರೀತಿ. ಇದನ್ನು ಗಳಿಸಲಿಕ್ಕೆ ನಾವು ಕಾರ್ಯಕರ್ತರು ಜನಸಾಮಾನ್ಯರಿಗೆ ನಮ್ಮ ಕೇಂದ್ರ ಸರ್ಕಾರದ ಯೋಜನೆಗಳನ್ನ ಅವ್ರ ಮನೆ ಬಾಗಿಲಿಗೆ ತಲುಪಿಸೋದ್ರಲ್ಲಿ ನೀವೆಲ್ಲ ಕೂಡ ಭಾಗಿದಾರರಾಗಬೇಕು, ನೀವೆಲ್ಲ ಕೂಡ ಭಾಗಿದಾರರಾಗಬೇಕು. ಈ ದೇಶದ ಪ್ರತಿಯೊಬ್ಬ ಪ್ರಜೆ ಕೂಡ ನಮ್ಮ ಕೇಂದ್ರ ಸರ್ಕಾರದ ಯೋಜನೆಗಳಿಗೆ ಭಾಗಿದಾರರಾಗಿ.